ಫಾರ್ ಎ ಚೇಂಜ್ ಇವತ್ತು ಥೈಲ್ಯಾಂಡ್ ಮಸಾಜ್ನ, I mean Thailand ಮೂವಿಯನ್ನ ಎಕ್ಸ್ಪ್ಲೈನ್ ಮಾಡೋಣ. ಇದರ ಹೆಸರು Ugly Duckling Series. ಈ ಹುಡುಗಿ ಹೆಸರು ಮೇನಾಮ್ ಅಂತ. ಈಕೆಗೆ ಇನ್ಸೆಕ್ಯೂರಿಟಿ ಜಾಸ್ತಿ. ನಾನು ನೋಡೋಕ್ ಚೆನ್ನಾಗಿಲ್ಲ ಅಂತ ಇವಳು ಮನ್ಸಿಗೆ ಬಂದ್ಬಿಟ್ಟಿದೆ. ಈ ಕಾರಣದಿಂದ ಮುಖಕ್ಕೆ ಒಂದು ಬಾಕ್ಸ್ ಹಾಕೊಂಡು ತಿರುಗ್ತಿರ್ತಾಳೆ ಆಂಗ್ರಿ ಪ್ರಾಶ್ ತರ. ಪ್ರಪಂಚದಲ್ಲೆಲ್ಲ ಅತಿ ಕೆಟ್ಟದಾಗಿ ಕಾಣುವ ಮನುಷ್ಯ ನಾನೇ, ಸೊ ಪ್ರಪಂಚಕ್ಕೆ ನನ್ನ ಮುಖವನ್ನ ತೋರಿಸಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇನ್ಫ್ಯಾಕ್ಟ್ 3 ವರ್ಷಗಳಿಂದ ಕನ್ನಡಿಯನ್ನೇ ನೋಡ್ಕೊಂಡಿಲ್ಲ, ನನ್ನ ಮುಖನ ನೋಡ್ಕೊಳಕ್ ಇಷ್ಟ ಇಲ್ಲ ಅಂತ ಹೇಳಿ ಮನೆಯಿಂದ ಹೊರಗಡೆ ಕೂಡ ಹೋಗಿಲ್ಲ. ಮನೇಲಿ ಇವಳ ಬ್ರದರ್ ಪ್ಲವಾನ್ ಇದ್ದಾನೆ, ಇವರಪ್ಪ ಮಿಸ್ಟರ್ ಬಾನ್ ಇದ್ದಾರೆ. ಇವರಿಬ್ರು ಯಾವಾಗ್ಲೂ ವರಿ ಮಾಡ್ತಿರ್ತಾರೆ ಮನೆ ಮಗಳ ಮೇಲೆ. ಇನ್ನು ಈ ಹುಡುಗಿಗೆ ಆಂಗ್ಸೈಟಿ ಅಟ್ಯಾಕ್ ಕೂಡ ಆಗ್ತಿರುತ್ತೆ. ಯಾರಾದ್ರೂ ಇವಳು ಚೆನ್ನಾಗಿಲ್ಲ, ಇವಳು ಸೈಕೋಪಾತು, ಅದಕ್ಕೆ ಮುಖ ಮುಚ್ಕೊಂಡಿರ್ತಾಳೆ ಹಂಗೆಲ್ಲ ಹೇಳಿದ್ರೆ ಉಸಿರಾಟಕ್ಕೆ ತೊಂದರೆ ಆಗ್ಬಿಡುತ್ತೆ. ಎಕ್ಸ್ಟ್ರೀಮ್ ಕೇಸಸ್ ಅಲ್ಲಿ ಪ್ರಜ್ಞೆ ಕೂಡ ತಪ್ಪಿರ್ತಾಳೆ. ಇವರಪ್ಪನಿಗೆ ಈಕೆಯ ಪರಿಸ್ಥಿತಿ ಗೊತ್ತಾಗುತ್ತೆ. ಸೊ ಇವಳಿಗೆ ಜಾಸ್ತಿ ಸ್ಟ್ರೆಸ್ ಅನ್ನ ಕೊಡೋದಿಲ್ಲ, ಮನೆಯಲ್ಲೇ ಪಾಠ ಹೇಳ್ಕೊಡ್ತಿರ್ತಾರೆ. ಇನ್ನು ಮೇವನ್ ಒಂಟಿತನದಿಂದ ದೂರ ಇರೋಕೋಸ್ಕರ ಅಗ್ಲಿ ಡಕ್ಲಿಂಗ್ ಅಂತ ಒಂದು ಬ್ಲಾಗ್ ಅನ್ನ ಶುರು ಹಚ್ಕೊಂಡಿರ್ತಾಳೆ. ಅಲ್ಲಿ ತನ್ನ ಕಥೆಯನ್ನ ಹೇಳ್ತಿರ್ತಾಳೆ ಪ್ರಪಂಚಕ್ಕೆ. ಇವಳು ಚಿಕ್ಕವಳಾಗಿದ್ದಾಗ ಇವಳ ಲೈಫು ಚೆನ್ನಾಗೇ ಇತ್ತು. ಫ್ರೆಂಡ್ಸ್ ಇದ್ರು, ಫ್ಯಾಮಿಲಿ ಇದ್ರು, ಎಲ್ಲರ ಜೊತೆನೂ ಆರಾಮಾಗಿ ಓಡಾಡ್ಕೊಂಡಿದ್ಲು. ಹೀಗೆ ಸ್ಕೂಲ್ ನಲ್ಲಿದ್ದಾಗ ಒಬ್ಬ ಹ್ಯಾಂಡ್ಸಮ್ ಹುಡುಗನ ಮೇಲೆ ಈಕೆಗೆ ಲವ್ ಆಗೋಯ್ತು. ಸ್ವಲ್ಪ ದಿನಗಳ ನಂತರ ಆ ಹುಡುಗನ್ಗೆ ಹೋಗಿ ಪ್ರಪೋಸ್ ಕೂಡ ಮಾಡ್ಬಿಟ್ಲು. ಜೊತೆಗೆ ಒಂದು ಗಿಫ್ಟ್ ಕೂಡ ಕೊಟ್ಲು. ಬಟ್ ಆ ಹುಡುಗ ಇವಳ ಪ್ರೀತಿಯನ್ನ, ಗಿಫ್ಟ್ ಅನ್ನ ಅಕ್ಸೆಪ್ಟ್ ಮಾಡ್ಲಿಲ್ಲ. ಗಿಫ್ಟ್ ತೆಗೆದು ದೂರ ಎಸ್ಬಿಟ್ಟ. ನೀನ್ ನಾನು ಕಂಡಿರುವ ಅತಿ ಕಚ್ಚಡ ಹುಡುಗಿ, ಕೆಟ್ಟದಾಗಿ ಕಾಣಿಸ್ತಿದ್ಯಾ ಅಂತ ಎಲ್ಲರ ಮುಂದೆನೂ ಅವಮಾನ ಮಾಡ್ಬಿಟ್ಟ. ಜೊತೆಗೆ ನೀನ್ ಮುಖ ಮುಚ್ಚ, ಯಾವಾಗ್ಲೂ ನೀನ್ ಮುಖ ಮುಚ್ಕೊಂಡು ಓಡಾಡು, ಯಾರಿಗೂ ತೋರಿಸ್ಬೇಡ ಈ ಅಗ್ಲಿ ಮುಖವನ್ನ ಅಂತ ಹೇಳ್ಬಿಟ್ಟ. ಎಲ್ರು ಈಕೆನ ಅಗ್ಲಿ ಮುಖದೋಳೆ ಅಗ್ಲಿ ಮುಖದೋಳೆ ಅಂತ ಕರಿಯೋಕ್ ಶುರು ಮಾಡಿದ್ರು. ಅವತ್ತಿನಿಂದ ಇವಳು ಸ್ಕೂಲ್ಗೆ ಹೋಗೋಕೆ ರೆಫ್ಯೂಸ್ ಮಾಡಿದ್ಲು. ಅವರಪ್ಪ ಎಷ್ಟು ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು, ಬಟ್ ಇವಳು ಸಮಾಧಾನ ಆಗ್ಲಿಲ್ಲ. ಈ ಕಾರಣದಿಂದ ಹೋಮ್ ಸ್ಕೂಲ್ ನ ಶುರು ಹಚ್ಕೊಂಡ್ರು. ಇದಾಗಿ ವರ್ಷ ಅನ್ಗಟ್ಲೆ ಇವಳು ಮನೆಯಿಂದ ಆಚೆನೆ ಹೋಗಿರ್ಲಿಲ್ಲ. ಬಟ್ ಒಂದಿನ ಇದ್ದಕ್ಕಿದ್ದಂತೆ ಇವಳು ಆಟ ಆಡ್ತಿದ್ದಿದ್ದು ಬಲೂನು ಮನೆಯಿಂದ ಹೊರಗಡೆ ಹೋಗ್ಬಿಡ್ತು. ಆ ಬಲೂನ್ ತಗೊಳ್ಳಿಕ್ಕೋಸ್ಕರ ಇವಳು ಮನೆಯಿಂದ ಹೊರ ಬಂದ್ಲು. ಬಲೂನ್ ಹೋಗಿ ಮರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಇವಳು ಜಂಪ್ ಮಾಡಿ ಜಂಪ್ ಮಾಡಿ ತಗೊಳಕಾಗ್ತಿರೋದಿಲ್ಲ. ಆಗ ಒಬ್ಬ ಹುಡುಗ ಅಲ್ಲಿಗೆ ಬಂದು ನಾನ್ ತಕ್ಕೊಡ್ತೀನಿ ಅಂತ ಹೆಲ್ಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಇವಳು ಇಮಿಡಿಯೇಟ್ಲಿ ಆ ಹುಡುಗನಿಗೆ ಮುಖ ತೋರಿಸಬಾರ್ದು ಅಂತ ಒಂದು ಪೇಪರ್ ಬ್ಯಾಗ್ ಅನ್ನ ತಗೊಂಡು ಮುಖದ ಮೇಲೆ ಹಾಕೊಂಡ್ಬಿಡ್ತಾಳೆ. ಅಂದ್ರೆ ಮುಖ ಮುಚ್ಕೊಂಡ್ಬಿಡ್ತಾಳೆ. ಅವಳಿಗೆ ರಿಯಲೈಸ್ ಆಗುತ್ತೆ, ನನ್ನ ಮುಖವನ್ನ ಮುಚ್ಕೊಂಡ್ರೆ ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗತ್ತೆ ಅಂತ. ಅವತ್ತಿನಿಂದ ಡಿಸೈಡ್ ಮಾಡ್ತಾಳೆ, ನಾನು ಇನ್ ಮೇಲೆ ಮುಖವನ್ನ ಕವರ್ ಮಾಡ್ಕೊಂಡೇ ಓಡಾಡ್ತೀನಿ, ಇನ್ ಯಾರಿಗೂ ಮುಖ ತೋರಿಸೋದಿಲ್ಲ ಅಂತ. ಇದನ್ನ ಆನ್ಲೈನ್ ನಲ್ಲಿ ಕೂಡ ಡಿಕ್ಲೇರ್ ಮಾಡ್ಕೊಳ್ತಾಳೆ. ಮನೆಯವ್ರಿಗೂ ಮುಖ ತೋರಿಸಿರೋದಿಲ್ಲ. ಮುಖಕ್ಕೆ ಒಂದು ಬಾಕ್ಸ್ ಮಾಡ್ಕೊಂತಾಳೆ. ಬಾಕ್ಸ್ ತುಂಬಾ ಡೆಕೋರೇಷನ್ ಮಾಡಿದಾಳೆ. ಕಣ್ಣು ಮಾತ್ರ ಕಾಣುವಂತೆ ಸ್ವಲ್ಪ ಓಪನ್ ಮಾಡ್ಕೊಂಡವಳೆ. ಮೂಗಿಗೂ ಒಂದು ಸಣ್ಣ ಹೋಲಿದೆ. ಅಂಡ್ ತನ್ನ ಟೈಮ್ ಅನ್ನ ಯಾವಾಗ್ಲೂ ಆನ್ಲೈನ್ ನಲ್ಲಿ ಸ್ಪೆಂಡ್ ಮಾಡ್ತಿರ್ತಾಳೆ. ಯಾಕಂದ್ರೆ ಆನ್ಲೈನ್ ನಲ್ಲಿ ಯಾರು ಮುಖ ತೋರ್ಸಂಗಿಲ್ವಲ್ಲ ಈ ಕಾರಣದಿಂದ. ಬಟ್ ಅವ್ರ ಅಪ್ಪನಿಗೆ ಇದನ್ನೆಲ್ಲ ನೋಡ್ತಾ ತಡ್ಕೊಳಕ್ ಆಗೋದಿಲ್ಲ. ಸೊ ಆತ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನನ್ನ ಮಗಳ ಕಾಯಿಲೆಗೆ ಒಂದು ಮದ್ದನ್ನ ಕೊಡ್ರಿ ಅಂತ ಕೇಳ್ತಾನೆ. ಆಗ ಡಾಕ್ಟರ್ ಹೇಳ್ತಾರೆ, ನೋ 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 ನೋ, ನಿನ್ನ ಮಗಳಿಗೆ ಯಾವುದೇ ಕಾಯಿಲೆ ಇಲ್ಲ, ಇವಳಿಗೆ ಕಂಡೀಷನ್ ಇದೆ, ಅದರ ಹೆಸರು ಹಿಕಿಕೋಮೋರಿ ಅಂತ. ಇದರ ಎಕ್ಸಿಸ್ಟೆನ್ಸ್ ಜಪಾನ್ ದೇಶದಲ್ಲಿ ಜಾಸ್ತಿ ಇದೆ. ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಪ್ರಪಂಚದ ಜೊತೆ ಇಂಟರಾಕ್ಟ್ ಮಾಡ್ಲಿಲ್ಲ ಅಂದ್ರೆ ಅಂತವ್ರಿಗೆ ಈ ತರಹದ ಕಂಡೀಷನ್ ಬರುತ್ತೆ ಅಂತ. ಅಂಡ್ ಡಾಕ್ಟರ್ ಹೇಳ್ತಾರೆ, ನಿಮ್ಮ ಮಗಳ ಕಂಡೀಷನ್ ಅಷ್ಟೇನು ಸೀರಿಯಸ್ ಅಲ್ಲ, ಯಾಕಂದ್ರೆ ಆಕೆ ಮನೆಯವರೊಟ್ಟಿಗೆ ಇಂಟರಾಕ್ಟ್ ಸೊ ನೀವು ಫೋರ್ಸ್ ಮಾಡಿ ಆಕೆಯನ್ನ ಪ್ರಪಂಚದ ಮಧ್ಯೆ ಬಿಟ್ರೆ ಅವಳು ನಾರ್ಮಲ್ ಆಗೋ ಸನ್ನಿವೇಶ ಕೂಡ ಬರಬಹುದು ಅಂತ. ಓಕೆ, ಅವತ್ತು ಡಿನ್ನರ್ ನಲ್ಲಿ ಎಲ್ಲರೂ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡೋಕ್ ರೆಡಿ ಆಗಿದ್ದಾರೆ. ಈ ಹುಡುಗಿ ಊಟವನ್ನು ಕೂಡ ಸ್ಟ್ರಾನಲ್ಲಿ ತಿಂತಿದ್ದಾಳೆ. ಬೇಸಿಕಲಿ ಮುಖನ ಬಾಕ್ಸ್ ಇಂದ ಮುಚ್ಕೊಂಡವಳೆ, ಕೆಳಗಡೆಯಿಂದ ಗ್ಯಾಪ್ ನಲ್ಲಿ ಸ್ಟ್ರಾ ಮುಖಾಂತರ ಊಟ ಮಾಡ್ತಾವಳೆ. ಆಗ ಅವರಪ್ಪ ಹೇಳ್ತಾರೆ, ನಾನು ನಿಮ್ಮಿಬ್ಬರ ಜೊತೆ ಒಂದು ವಿಚಾರವನ್ನ ಡಿಸ್ಕಸ್ ಮಾಡ್ಬೇಕು ಅಂತ. ಮಕ್ಳು ಅವರಪ್ಪನ ಮಾತಾಡೋಕೆ ಬಿಡೋದಿಲ್ಲ. ಯಾಕಪ್ಪ ನಿಂಗೆ ಕ್ಯಾನ್ಸರ್ ಇದೆಯಾ ಅಂತ ಕೇಳ್ತಿದ್ದಾರೆ. ಅಯ್ಯೋ ಹಂಗಲ್ಲ, ನಾನು ಹೇಳೋದ್ ಕೇಳ್ರು ಅಂತ. ಆಗ್ಲೂ ಅವರಿಬ್ರು ಅವರಪ್ಪನ ಮಾತಾಡೋಕೆ ಬಿಡೋದಿಲ್ಲ. ಅಂದ್ರೆ ನಿನ್ಗೆ ಯಾರ ಮೇಲಾದ್ರೂ ಲವ್ ಆಗಿದ್ಯಾ, ಹುಡುಗಿ ಬಿಟ್ಟು ಬೇರೆ ಯಾರಾದ್ರೂ ಹುಡುಗನ್ ಲವ್ ಮಾಡ್ತಿದ್ಯಾ, ಏನ್ ನಡೀತಿದೆ ಇಲ್ಲಿ ಅಂತ ಕೇಳ್ತಾವ್ರೆ. ಅವರಪ್ಪ ಹೇಳ್ತಾರೆ, ನೋ ನೋ ನೋ, ಹಂಗೆಲ್ಲ ಏನೂ ಇಲ್ಲ, ನಾನ್ ನಿಮ್ಗೆ ಹೇಳೋಕ್ ಹೊರಟಿರೋದು ಒಂದೇ ವಿಚಾರ, ನಾಳೆಯಿಂದ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾಳೆ ಅಂತ. ಬಟ್ ಮೇನಾಮ್ ರೋಜ್ಗೆ ಎದ್ದು ಬಿಡ್ತಾಳೆ, ನೀನೇ ಜೋಕ್ ಮಾಡ್ತಿದ್ಯಪ್ಪ, ನಾನು ಹಂಗೆಲ್ಲ ಸ್ಕೂಲ್ಗೆ ಹೋಗಕ್ಕಾಗಲ್ಲ ಅಂತ ಹೇಳ್ತಾಳೆ. ಬಟ್ ಅವರಪ್ಪ ಕೇಳೋದಿಲ್ಲ, ನೀನು ಹೋಗ್ಲೇಬೇಕು ಅಂತ ಬಲವಂತ ಮಾಡ್ತಾನೆ. ಮೇನಾಮ್ ಅವರಪ್ಪನ್ಗೆ I hate you ಅಂತ ಹೇಳ್ಬಿಟ್ಟು ರೂಮಲ್ಲಿ ಹೋಗಿ ಹತ್ಕೊಂಡ್ ಕುತ್ಕೊಂತಾಳೆ. ಅಂಡ್ ರಾತ್ರಿ ಫುಲ್ ಈಕೆಗೆ ಟೆನ್ಷನ್ ಆಗುತ್ತೆ, ಮುಖದ ಮೇಲೆ ಬಾಕ್ಸ್ ನೋಡಿ ಎಲ್ಲರೂ ಆಡ್ಕೊಳ್ತಾರೆ ಅಂತ. ಎನಿವೆ ಆಡ್ಕೊಂಡ್ರು ಪರವಾಗಿಲ್ಲ, ನಾನು ಬಾಕ್ಸ್ ಅನ್ನ ತೆಗಿಯೋದಿಲ್ಲ ಅಂತ ಡಿಸೈಡ್ ಮಾಡ್ಬಿಡ್ತಾಳೆ. ಅಷ್ಟರಲ್ಲಿ ಅವಳ ಬ್ರದರು ಮತ್ತೊಂದು ಬಾಕ್ಸ್ ಅನ್ನ ತಂದು ಕೊಡ್ತಾನೆ. ಡೆಕೋರೇಟ್ ಮಾಡಿ ಬ್ಯೂಟಿಫುಲ್ ಆಗಿ ಕಾಣುವಂತೆ ಮಾಡೋಣ ಈ ಬಾಕ್ಸ್ ಅನ್ನ, ನಾಳೆ ನೀನು ಈ ಬಾಕ್ಸ್ ಅನ್ನ ಹಾಕೊಂಡು ಸ್ಕೂಲ್ಗೆ ಹೋದಾಗ ಯಾರು ಅಷ್ಟೊಂದು ಅಬ್ಜೆಕ್ಟ್ ಮಾಡಲ್ಲ ಅಂತ. ಸರಿ ಅಂತ ಹೇಳಿ ಆ ಬಾಕ್ಸ್ ಅನ್ನ ಡೆಕೋರೇಟ್ ಮಾಡುವಾಗ ಫಸ್ಟ್ ಟೈಮ್ ಈಕೆ ತನ್ನ ಮುಖದ ಮೇಲೆ ಹಾಕೊಂಡಿರುವ ಬಾಕ್ಸ್ ಅನ್ನ ಹೊರಗಡೆ ತೆಗಿತಾಳೆ. ಬಾಕ್ಸ್ ತೆಗೆದಾಗ ಅವಳ ಮುಖ ಕಾಣತ್ತೆ. ಮುಖ ನೋಡಿದ್ರೆ ನಮ್ಗೆಲ್ಲ ಗೊತ್ತಾಗುತ್ತೆ, ಇವಮ್ಮ ನಾನು ಅಗ್ಲಿ ಆಗಿ ಕಾಣ್ತಿದೀನಿ ಅಂತ ನಾಟಕ ಮಾಡ್ತಾಳೆ, ಬಟ್ ನೋಡೋಕೆ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದ್ದಾಳೆ ಅಂತ. ಈಕೆಯ ಬ್ರದರ್ಗೆ ಕೂಡ ಆಶ್ಚರ್ಯ ಆಗುತ್ತೆ ತನ್ನ ಸಹೋದರಿಯ ಮುಖವನ್ನ ನೋಡಿ. ಸರಿ, ಇಬ್ರು ಕೂತ್ಕೊಂಡು ಬಾಕ್ಸ್ ನ ಡೆಕೋರೇಟ್ ಮಾಡ್ತಾರೆ. ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗುವ ಸಮಯ ಬಂದಿದೆ. ಅವರಪ್ಪ ಕಾರ್ನಲ್ಲಿ ಇಬ್ರು ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ ಸ್ಕೂಲ್ಗೆ. ಸ್ಕೂಲ್ ಬಂತಿದ್ದಂಗೆ ಈ ಹುಡುಗಿ ಹೆವಿಯಾಗಿ ಉಸಿರು ತಗೊಳಕ್ ಶುರು ಮಾಡ್ತಾಳೆ. ಫುಲ್ಲು ಆಂಗ್ಸೈಟಿ ಶುರುವಾಗಿದೆ. ಅವರಪ್ಪ ಇದನ್ನ ಗಮನಿಸಿ ಕಾಮ್ ಆಗ್ಲಿ ಅಂತ ಒಂದು ಮ್ಯೂಸಿಕ್ ಹಾಕ್ತಾರೆ. ಅಂಡ್ ಮಗಳಿಗೆ ಧೈರ್ಯ ತುಂಬ್ತಾರೆ, ಏನೂ ಆಗೋದಿಲ್ಲ, ನೀನು ಹೋಗು, ನಾನಿದ್ದೀನಿ ಅಂತ. ಸರಿ, ಮಗಳು ಬಾಕ್ಸ್ ನ ತಲೆ ಮೇಲೆ ಹಾಕೊಂಡು ಸ್ಕೂಲ್ ನ ಕಡೆ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಆ ಕಡೆ ಆಕೆ ಹೋದ ನಂತರ ಅವರಪ್ಪ ಕಾರ್ನಲ್ಲಿ ಕೂತ್ಕೊಂಡು ಜೋರಾಗಿ ಅಳೋಕ್ ಶುರು ಮಾಡ್ತಾರೆ. ಅಯ್ಯೋ ನನ್ನ ಮಗಳನ್ನ ಎಷ್ಟು ಜನ ಬುಲ್ಲಿ ಮಾಡ್ತಾರೋ, ಅವಳಿಗೆ ಏನೇನಾಗುತ್ತೋ ಅಂತ. ಈಗ ಅವಳು ಸ್ಕೂಲ್ಗೆ ಹೋಗ್ತಿದ್ದಂತೆ ಎಲ್ಲರೂ ಈಕೆಯನ್ನು ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಈಕೆ ತಲೆ ಮೇಲೆ ಬಾಕ್ಸ್ ಹಾಕೊಂಡು ಬಂದಿರೋದ್ರಿಂದ ಎಲ್ಲರೂ ಅದನ್ನ ತೋರಿಸ್ಕೊಂಡು ನಗ್ಲಿಕ್ಕೆ ಶುರು ಮಾಡ್ತಾರೆ. ಈ ಹುಡುಗಿಗೆ ಟೆನ್ಷನ್ ಇನ್ನೂ ಜಾಸ್ತಿ ಆಗುತ್ತೆ, ಬ್ರೀದಿಂಗ್ ಹೆವಿ ಆಗುತ್ತೆ. ಸ್ಕೂಲ್ ನಲ್ಲಿ ಆಯ್ತಲ್ಲ ಅವಮಾನ, ಅದೇ ನೆನಪಾಗತ್ತೆ ಇವಳಿಗೆ. ಇದನ್ನ ನೆನ್ಸ್ಕೊಂಡು ಆಂಗ್ಸೈಟಿ ಜಾಸ್ತಿ ಆಗಿ ತಲೆ ಸುತ್ತಿ ಇನ್ನೇನ್ ಬೀಳ್ಬೇಕು ಅಷ್ಟರಲ್ಲಿ ಒಬ್ಬ ಹುಡುಗ ಬಂದು ಈಕೆನ ಕ್ಯಾಚ್ ಹಿಡ್ಕೊಳ್ತಾನೆ. ಆ ಹುಡುಗ ಕೂಡ ತಲೆ ಮೇಲೆ ಹೆಲ್ಮೆಟ್ ಹಾಕೊಂಡವನೆ. ಅದನ್ನ ನೋಡಿ ಈ ಹುಡುಗಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆ ಹುಡುಗನ ಹೆಸರು ಮಿಂಟನ್ ಅಂತ. ನನ್ನ ಹೆಸರು ಮಿಂಟನ್ ಅಂತ ಆತ ಹೇಳ್ತಿದ್ರೆ ಈಕೆ ಅವನ ಜೊತೆ ಸೋಷಿಯಲೈಸ್ ಆಗ್ಬೇಕಾಗತ್ತೆ ಅಂತ ಅಲ್ಲಿಂದ ಓಡ್ಬಿಡ್ತಾಳೆ. ಓಡ್ತಿರ್ಬೇಕಾದ್ರೆ ಈ ಸ್ಕೂಲ್ ನ ಪಾಪ್ಯುಲರ್ ಹುಡುಗ ಝೀರೋಗೆ ಡ್ಯಾಶ್ ಹೊಡೆದ್ ಬಿಡ್ತಾಳೆ. ಈ ಝೀರೋ ಒಂಥರ ಬುಲ್ಲಿ ಇದ್ದಂಗೆ ಈ ಸ್ಕೂಲ್ ನಲ್ಲಿ. ನೀನು ಮುಖ ತೋರ್ಸು ಮುಖ ತೋರ್ಸು ಅಂತ ಹೇಳ್ತಾವನೆ. ಅವಳು ಹೆಂಗ್ ಕಾಣ್ತಾಳೆ ಅಂತ ನೋಡ್ಬೇಕು ಅಂತ ಕುತೂಹಲ ಇವ್ರಿಗೆ. ಮೇವನ್ ಹೇಳ್ತಾಳೆ, ನೋ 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 ನೋ, ನಾನು ತೋರ್ಸಲ್ಲ ಅಂತ. ಸೊ ಎಲ್ರೂ ಸೇರ್ಕೊಂಡು ಆಕೆಯ ಬಾಕ್ಸ್ ಅನ್ನ ತಲೆಯಿಂದ ತೆಗಿಯೋಕ್ ಟ್ರೈ ಮಾಡ್ತಾರೆ. ಆಗ ಅಲ್ಲಿಗೆ ಮಿಂಟನ್ ಬಂದು ತನ್ನ ಹೆಲ್ಮೆಟ್ ಅನ್ನ ತೆಗೆದು ನಿಲ್ಸ್ರೋ ಈ ತರ್ನೇನೆಲ್ಲ ಅಂತ ಹೇಳ್ತಾನೆ. ಝೀರೋ ಮತ್ತೆ ಮಿಂಟನ್ ಇಬ್ರು ಒಬ್ರನ್ನೊಬ್ರು ಗುರಾಯಿಸ್ಕೊಂಡು ನೋಡ್ತಾವ್ರೆ. ಸ್ಕೂಲ್ ಮುಗಿದ್ಮೇಲೆ ಸ್ಕೂಲ್ನಿಂದ ಹೊರಗಡೆ ಹೋಗಿ ಒಂದ್ ಕೈ ನೋಡ್ಕೊಳ್ತೀನಿ ಅಂತ ಹೇಳಿ ಇಬ್ರು ಅಲ್ಲಿಂದ ಕಾಲ್ ಕೀಳ್ತಾರೆ. ನಂತರ ಈ ಹುಡುಗಿ ಕೈ ಹಿಡ್ಕೊಂಡು ಮಿಂಟನ್ ಸ್ಕೂಲ್ ನ ಒಳಗಡೆ ಹೋಗ್ತಾನೆ. ಈಗ ಕ್ಲಾಸ್ ಶುರುವಾಗಿದೆ. ಕ್ಲಾಸ್ ನಲ್ಲಿ ನರ್ವಸ್ ಆಗಿ ಎಲ್ಲರ ಮುಂದೆ ನಿಂತ್ಕೊಂಡಿದ್ದಾಳೆ ಮೇವನ್. ಟೀಚರ್ಗೆ ಇವಳ ಕಂಡೀಷನ್ ಗೊತ್ತಿದೆ. ಸೊ ಕ್ಲಾಸಿನ ಸ್ಟೂಡೆಂಟ್ ಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ, ಇವಳನ್ನ ಬುಲ್ಲಿ ಮಾಡಬೇಡಿ, ಅವಳ ಪ್ರೈವಸಿಯನ್ನ ಹಾಳು ಮಾಡಬೇಡಿ ಅಂತ. ಬಟ್ ಈ ಟೀನೇಜ್ ಹುಡುಗರು ಬುದ್ಧಿ ಎತ್ತಲಾಗೋ ಇರ್ತದೆ. ಸೊ ಟೀಚರ್ ಮಾಡಬೇಡ ಅಂದಿದ್ದಾನೆ, ಇವ್ರು ಮಾಡ್ತಾರೆ. ಎಲ್ರು ಬುಲ್ಲಿ ಮಾಡೋಕ್ ಶುರು ಮಾಡ್ತಾರೆ. ಕೈಗೆ ಏನೇನ್ ಸಿಗ್ತದೋ ಅದನ್ನ ತಗೊಂಡ್ ಹಾಕ್ತವ್ರೆ. ಬಾಕ್ಸ್ ತೆಗಿ, ಬಾಕ್ಸ್ ತೆಗಿ ಅಂತ ಹೇಳ್ತಾವ್ರೆ. ಇದನ್ನೆಲ್ಲ ನೋಡಿ ಮಿಂಟನ್ಗೆ ಉರಿತಾ ಇದೆ. ಬಟ್ ಮಿಂಟನ್ ಏನು ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ಸೊ ಸೈಲೆಂಟ್ ಆಗಿ ಕೂತಿದ್ದಾನೆ. ಸರಿ, ಈಗ ಈ ಹುಡುಗಿ ಸೈಲೆಂಟ್ ಆಗಿ ಹೋಗಿ ಲಾಸ್ಟ್ ಬೆಂಚ್ ನಲ್ಲಿ ಕೂತ್ಕೊಂತಾಳೆ. ಲಂಚ್ ಟೈಮ್ ನಲ್ಲಿ ಇದೇ ಬಾಕ್ಸ್ ಅನ್ನ ಹಾಕೊಂಡು ಲಂಚ್ ತಗೊಂಡು ಬಂದು ಕಾರ್ನರ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಟ್ರೈ ಮಾಡ್ತಾಳೆ. ಬಟ್ ಅಲ್ಲೂ ಈ ಹುಡುಗರು ಬಿಡೋದಿಲ್ಲ, ನೀನು ಬಾಕ್ಸ್ ತೆಗಿ ತೆಗಿ ಅಂತ ಬಾಕ್ಸ್ ತೆಗಿಯೋಕೆ ಎಳ್ದಾಡ್ತಾವ್ರೆ. ಸೊ ಈಕೆ ಊಟವನ್ನ ಬಿಟ್ಟು ಸ್ಕೂಲ್ ನಿಂದ ಹೊರಗಡೆ ಹೋಗ್ಬಿಡ್ತಾಳೆ. ಬೇರೆ ಸ್ಟೂಡೆಂಟ್ ಗಳೆಲ್ಲ ಇದನ್ನ ನೋಡಿ ನಗ್ತಿದ್ದಾರೆ, ಏನ್ ಕಮಂಗಿಗಳು ಗುರು. ಸರಿ, ಈಗ ಸ್ಕೂಲ್ ನ ಹೊರಗಡೆ ಇವಳು ಒಬ್ಳೆ ಕೂತಿದ್ದಾಳೆ. ಸೊ ಮಿಂಟನ್ ಕೂಡ ಅಲ್ಲಿಗೆ ಬರ್ತಾನೆ. ತಲೆ ಮೇಲೆ ಹೆಲ್ಮೆಟ್ ಹಾಕೊಂಡ್ ಬಂದವನೆ. ಈ ಹುಡುಗಿ ಅನ್ಕೊಂತಾಳೆ, ನನ್ನನ್ನು ಮಾಕ್ ಮಾಡೋಕ್ ನೀನು ಹೆಲ್ಮೆಟ್ ಹಾಕೊಂಡ್ ಬಂದಿದ್ಯಾ ಅಂತ. ಆಗ ಮಿಂಟನ್ ಹೇಳ್ತಾನೆ, no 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 no, helmet ಹಾಕೊಂಡಾಗ ನಾನು ಚೆನ್ನಾಗಿ ಕಾಣ್ತೀನಿ, ಅದಕ್ಕೋಸ್ಕರನೇ ನಾನು ಯಾವಾಗ್ಲೂ ಹೆಲ್ಮೆಟ್ ಹಾಕೊಳ್ಳೋಕೆ ಇಷ್ಟಪಡ್ತೀನಿ ಅಂತ. ಜೊತೆಗೆ ಮಿಂಟನ್ ಒಂದು ಸ್ಯಾಂಡ್ವಿಚ್ ಅನ್ನ ಶೇರ್ ಮಾಡ್ತಾನೆ ಇವಳ ಜೊತೆ, ಯಾಕಂದ್ರೆ ಇವಳು ಏನು ಊಟ ಮಾಡಿಲ್ವಲ್ಲ ಅದಕ್ಕೆ. ಸರಿ, ಈಗ ಹುಡುಗಿ ಕೂಡ ಸ್ವಲ್ಪ ಕಂಫರ್ಟ್ ಆಗ್ತಾಳೆ. ಮಿಂಟನ್ ಜೊತೆ ಮಾತಾಡ್ಕೊಂಡು ಸ್ಯಾಂಡ್ವಿಚ್ ಅನ್ನ ತಿಂತಾಳೆ. ಬಟ್ ಮಾತಾಡ್ತಾ ಮಾತಾಡ್ತಾ ನಾಳೆಯಿಂದ ನಾನು ಸ್ಕೂಲ್ಗೆ ಬರೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಮಿಂಟನ್ ಹೇಳ್ತಾನೆ, ನೋ ನೋ ನೋ, ನೀನು ಆ ಹುಡುಗರಿಗೆಲ್ಲ ಹೆದರ್ಕೊಂಡು ಸ್ಕೂಲಿಗೆ ಬರ್ದಿದ್ರೆ ಚೆನ್ನಾಗಿರೋದಿಲ್ಲ, ನೀನ್ ಬಾ, ಅಟ್ಲೀಸ್ಟ್ ನನಗೋಸ್ಕರ ಆದ್ರೂ ಬಾ, ನಾನ್ ನಿನ್ನ ಬುಲ್ಲಿ ಮಾಡ್ಲಿಲ್ವಲ್ಲ, ನಿನ್ನ ಚೆನ್ನಾಗೇ ನೋಡ್ಕೊಂತೀನಲ್ಲ, ನನ್ನನ್ನು ಮಾತಾಡ್ಸ್ಲಿಕ್ಕಾದ್ರೂ ಬಾ ಅಂತ. ಸ್ಕೂಲ್ ಮುಗಿದ್ಮೇಲೆ ಮಿಂಟನ್ನ ಸ್ಕೂಲ್ ನ ಹೊರಗಡೆ ಆ ಬುಲ್ಲಿ ಝೀರೋ ಮೀಟ್ ಆಗ್ತಾನೆ. ಬುಲ್ಲಿ ಜೊತೆಗೆ ಒಂದಷ್ಟು ಮಿನಿಯನ್ಸ್ ಇದಾರೆ. ಮಿಲ್ಟನ್ ಹೇಳ್ತಾನೆ, ಏನ್ ಗುರು ನೀನು ಧೈರ್ಯ ಇಲ್ವಾ ಒಬ್ನೇ ಬರೋಕೆ, ಯಾವಾಗಲೂ ಸುತ್ತಮುತ್ತ ಬಾಲ ತಿರ್ಕೊಂಡ್ ಬಂದಿರ್ತೀಯಲ್ಲ, ದಮ್ಮಿದ್ರೆ ಒಬ್ನೇ ಬಾ ಅಂತ. ಆಗ ಝೀರೋ ತನ್ನ ಮಿನಿಯನ್ಸ್ಗೆಲ್ಲ ಹೇಳ್ತಾನೆ, ನೀವ್ ಯಾರು ಬರಬೇಡಿ ಅಂತ. ಅಂಡ್ ಇವನು ಒಬ್ನೇ ಮುಂದೆ ಹೋಗಿ ಫೈಟ್ ಆಡ್ಲಿಕ್ಕೆ ಶುರು ಮಾಡ್ತಾನೆ. ಇಬ್ರು ಹೊಡೆದಾಡ್ಕೊಳ್ತಿರ್ತಾರೆ. ಮೇನಾಮೀಗ ಮನೆಗೆ ಹೋಗ್ತಾಳೆ. ಇವರಿಬ್ರು ಕಿತ್ತಾಡೋದನ್ನ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಪೊಲೀಸರು ಅಲ್ಲಿಗೆ ಬರ್ತಾರೆ. ಪೊಲೀಸರ ಕೈಗೆ ಸಿಕ್ಕಾಕೊಳ್ತೀವಿ ಅಂತ ಇವರೆಲ್ಲ ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಓಡೋಗ್ಬೇಕಾದ್ರೆ ಝೀರೋ ಮೇನಾಮ್ನ ನೋಡ್ತಾನೆ. ಸೊ ಆಕೆಯನ್ನ ಕೈ ಹಿಡಿದು ಎಳ್ಕೊಂಡು ಹೋಗ್ತಾನೆ. ಅಂಡ್ ಫೋರ್ಸ್ಫುಲ್ ಆಗಿ ಆಕೆಯ ಬಾಕ್ಸ್ ಅನ್ನ ತೆಗಿತಾನೆ. ಆಗ ಅವಳ ಮುಖ ಕಾಣತ್ತೆ. ಮುಖ ನೋಡಿ ಬೆಚ್ಚ ಬಿದ್ದು ಬಿಡ್ತಾನೆ ಝೀರೋ, ಯಾಕಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿದೆ ಆಕೆಯ ಮುಖ. ಮೇನಾಮ್ ಅನ್ಕೊಂತಾಳೆ, ನಾನು ಎಷ್ಟು ಕಚಡವಾಗಿದ್ದೀನಿ, ಅದಕ್ಕೋಸ್ಕರ ಈತ ನನ್ನನ್ನು ಗುರಾಯಿಸ್ಕೊಂಡು ನೋಡ್ತಾವನೆ ಅಂತ. ಅದೆಲ್ಲ ಇರ್ಲಿ ಗುರು, ವರ್ಷಾನ್ಗಟ್ಲೆಯಿಂದ ಮಿರರೇ ನೋಡ್ತಿಲ್ಲ ಅಂದವಳು ಎಷ್ಟು ಚೆನ್ನಾಗಿ ಮೇಕಪ್ ಹೆಂಗ್ ಮಾಡ್ಕೊಂಡ್ಲು ಅಂತ. ಎನಿವೆ ಇವನು ಗುರಾಯಿಸೋದನ್ನ ನೋಡಿ ಸ್ಕೂಲ್ ನಲ್ಲಿ ಎಲ್ಲರೂ ಅಗ್ಲಿ ಹುಡುಗಿ ಅಗ್ಲಿ ಹುಡುಗಿ ಅಂತ ಹೇಳ್ತಿದ್ ನೆನಪಾಗತ್ತೆ. ಅದನ್ನ ನೆನ್ಸ್ಕೊಂಡಿದ ತಕ್ಷಣ ಆಂಗ್ಸೈಟಿ ಜಾಸ್ತಿ ಆಗಿ ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ. ಎಚ್ಚರ ಆದಾಗ ಇವಳು ಹಾಸ್ಪಿಟಲ್ ನಲ್ಲಿ ಇರ್ತಾಳೆ. ತಲೆ ಮೇಲೆ ಬಾಕ್ಸ್ ಇಲ್ಲ, ಸೊ ಫುಲ್ ಪ್ಯಾನಿಕ್ ಆಗ್ಬಿಡ್ತಾಳೆ. ನನ್ನ ಮುಖನ ಎಲ್ಲರೂ ನೋಡ್ತಾರೆ, ನೋಡಿದ್ರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ಪ್ಯಾನಿಕ್ ಆಗಿದ್ದಾಳೆ. ಸೊ ಇವಳ ಮೂತಿನ ಮುಚ್ಕೊಳ್ಳೋಕೆ ಒಂದು ಮಾಸ್ಕ್ ನ ಕೊಡ್ತಾರೆ. ಆಗ ಅವ್ರ ಅಪ್ಪ ಮಗಳಿಗೆ ಸಾರಿ ಹೇಳ್ತಾರೆ, ನನ್ನಿಂದಾನೇ ಇದೆಲ್ಲ ಆಗಿದ್ದು, ನಾನು ನಿನ್ನನ್ನ ಬಲವಂತವಾಗಿ ಸ್ಕೂಲಿಗೆ ಕಳಿಸ್ದೆ, ಅದಕ್ಕೋಸ್ಕರನೇ ನೀನು ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆಗುವಂತೆ ಆಗೋಯ್ತು ಅಂತ. ಅಂಡ್ ನಾಳೆಯಿಂದ ನೀನು ಸ್ಕೂಲ್ಗೆ ಹೋಗ್ಬೇಕಾಗಿಲ್ಲ, ಮನೆಯಲ್ಲೇ ಇರು ಅಂತಲೂ ಹೇಳ್ತಾರೆ. ಆಗ ಎಲ್ರಿಗೂ ಸರ್ಪ್ರೈಸ್ ಆಗುವಂತೆ ನಾವು ಹುಡುಗಿ ನಾಳೆ ನಾನು ಸ್ಕೂಲ್ಗೆ ಹೋಗೇ ಹೋಗ್ತೀನಿ ಅಂತ ಡಿಸೈಡ್ ಮಾಡ್ಬಿಟ್ಟವಳೆ. Because ಇವಳು ಡಿಸೈಡ್ ಮಾಡ್ಬಿಟ್ಟಿದ್ದಾಳೆ, ಆ ಝೀರೋ ವಿರುದ್ಧ ನಾನು ರಿವೆಂಜ್ ಅನ್ನ ತಗೊಳ್ಬೇಕು, ಯಾಕಂದ್ರೆ ಆತ ಫೋರ್ಸ್ ಆಗಿ ನನ್ನ ಬಾಕ್ಸ್ ಅನ್ನ ಓಪನ್ ಮಾಡ್ದ ಅಂತ. ನೆಕ್ಸ್ಟ್ ಡೇ ಸ್ಕೂಲ್ ನಲ್ಲಿ ಝೀರೋ ಒಬ್ಬನೇ ಕೂತವನೇ ಯೋಚನೆ ಮಾಡ್ಕೊಂಡು ಆ ಹುಡುಗಿ ಎಷ್ಟು ಬ್ಯೂಟಿಫುಲ್ ಆಗಿದ್ಲು, ಆದ್ರೂ ಯಾಕೆ ಬಾಕ್ಸ್ ಹಾಕೊಂಡವಳೆ ಅಂತ. ಅಷ್ಟರಲ್ಲಿ ಮೇನಮ್ ಅಲ್ಲಿಗೆ ಬಂದು ಈತನ ಕಾಪಾಡ್ಕೊಂಡ್ ಹಾಕ್ತಾಳೆ, ನೀನ್ ಯಾಕೋ ನನ್ನ ಬಾಕ್ಸ್ ಅನ್ನು ತೆಗೆದೆ ಅಂತ. ಆಗ ಆತನ ಮಿನಿಯನ್ಸ್ ಬಂದು ಅವಳನ್ನ ಹಿಡ್ಕೊಂಡು ಎಳ್ದಾಡೋಕ್ ಶುರು ಮಾಡ್ತಾರೆ. ಆಗ ಝೀರೋ ಅವರನ್ನೆಲ್ಲ ಸ್ಟಾಪ್ ಮಾಡ್ತಾನೆ ಅಂಡ್ ಆಕೆಯನ್ನ ಸಪರೇಟ್ ಕರ್ಕೊಂಡೋಗಿ ಮತ್ತೆ ಆಕೆ ಹಾಕೊಂಡಿರುವ ಮಾಸ್ಕ್ ಅನ್ನ ತೆಗಿಯೋಕ್ ಶುರು ಮಾಡ್ತಾನೆ. ಅಷ್ಟರಲ್ಲಿ ಮಿಂಟನ್ ಅಲ್ಲಿಗೆ ಬಂದು ನೀನ್ ಯಾಕೆ ಆ ಹುಡುಗಿಗೆ ಡಿಸ್ಟರ್ಬ್ ಮಾಡ್ತೀಯಾ ಅಂತ ನೂಕ್ತಾನೆ ಝೀರೋನ. ಇಬ್ರು ಮತ್ತೆ ಫೈಟ್ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಆ ಹುಡುಗಿ ಬಂದು ಇವರ ಫೈಟ್ ಅನ್ನ ತಪ್ಪಿಸ್ತಾಳೆ. ಅಷ್ಟರಲ್ಲಿ ಸ್ಕೂಲ್ನವರು ಒಂದು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಓಪನ್ ಮಾಡ್ಬಿಟ್ಟಿದ್ದಾರೆ ಈ ಬಾಕ್ಸ್ ಹುಡುಗಿಗೆ. ಅಂಡ್ ಅಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ, ಈ ಬಾಕ್ಸ್ ಹುಡುಗಿಗೋಸ್ಕರ ಇಬ್ರು ಹ್ಯಾಂಡ್ಸಮ್ ಹುಡುಗರು ಕಿತ್ತಾಡ್ತಿದ್ದಾರೆ ಅಂತ. ಸೊ ಎಲ್ಲಾ ಕಡೆ ಫೇಮಸ್ ಆಗ್ಬಿಟ್ಟವಳೆ ಬಾಕ್ಸ್ ಹುಡುಗಿ. ಸೊ ಈ ಹುಡುಗಿ ಇಬ್ರಿಗೂ ಸೇರ್ಕೊಂಬೈತಾಳೆ, ಈಗ ನಿಮ್ಮಿಬ್ರಿಂದ ನನ್ನ ಲೈಫ್ ಹಾಳಾಗ್ತಿದೆ, ನನ್ನ ಎಲ್ಲರೂ ಆಡ್ಕೊಂಡು ನಗ್ತಿದ್ದಾರೆ ಅಂತ. ಮಿಂಟನ್ ಹೇಳ್ತಾನೆ, ನಾನು ನಿಮ್ಗೆ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ ಅಂತ. ಆಗ ಝೀರೋ ಇವನ ಮಾತನ್ನ ಕೇಳಿಸ್ಕೊಂಡು ನಗೋಕ್ ಶುರು ಮಾಡ್ತಾನೆ. ನಾನು ಹೆಲ್ಪ್ ಮಾಡ್ತೀನಿ ಅಂತ ಸುಳ್ಳು ಹೇಳ್ತಿದ್ಯಾ, ನಿನ್ಗೆ ಅವಳ ಮೇಲೆ ಅಟ್ರಾಕ್ಷನ್ ಇದೆ, ಅದನ್ನ ಒಪ್ಕೋ ಅಂತ. ಬಟ್ ಮಿಂಟನ್ ಹೇಳ್ತಾನೆ, ನೋ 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 ನೋ, ನೀನ್ ನನ್ನ ಮೇಲೆ ಏನೇನೋ ಹೇಳ್ಬೇಡ, ನಿನ್ನ ಮೇಲೂ ಕೂಡ ರೂಮರ್ಸ್ ಇದೆ, ನೀನ್ ಕೂಡ ಅವಳ ಮೇಲೆ ಇಷ್ಟ ಪಡ್ತಿದ್ಯಾ, ಕಣ್ಣಿಟ್ಟಿದ್ಯಾ ಅಂತ ಎಲ್ಲ ಕಡೆ ರೂಮರ್ಸ್ ಇದೆ, ಅದನ್ನ ಒಪ್ಕೋ ಅಂತ ಹೇಳ್ತಾನೆ. ಝೀರೋದು ಈಗೋ ಹರ್ಟ್ ಆಗ್ಬಿಡುತ್ತೆ. ಸೊ ಅವ ಹೇಳ್ತಾನೆ, ಚೀ ಚಿ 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 ಚಿ, ಅವಳು ಅಷ್ಟೊಂದು ಅಗ್ಲಿ ಆಗಿದ್ದಾಳೆ, ಅವಳನ್ನ ನಾನ್ ಯಾಕೆ ಇಷ್ಟಪಡ್ಲಿ ಅಂತ. ಅಗ್ಲಿ ಅಂದಿದ ತಕ್ಷಣ ಅಗ್ಲಿ ಹುಡುಗಿ ಅಗ್ಲಿ ಹುಡುಗಿ ಅಂತ ಕರಿತಿದ್ದಿದ್ ನೆನಪಾಗ್ಬಿಡತ್ತೆ ಹುಡುಗಿಗೆ. ಸೊ ಮತ್ತೆ ಅವಳು ಆಂಗ್ಸೈಟಿ ಕಿಕ್ಕಿನಾಗಿ ತಲೆ ಸುತ್ತಿ ಬಿದ್ದು ಬಿಡ್ತಾಳೆ. ಮಿಂಟನ್ ಈಕೆಯನ್ನ ಕ್ಯಾಚ್ ಹಿಡ್ಕೊಂತಾನೆ ಅಂಡ್ ಆಕೆಯನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಝೀರೋಗೆ ಇವರಿಬ್ಬರು ಹತ್ರ ಹತ್ರ ನಡ್ಕೊಂಡು ಹೋಗ್ತಿರೋದನ್ನ ನೋಡಿ ಜಲಸಿ ಆಗ್ತಿರುತ್ತೆ. ನೆಕ್ಸ್ಟ್ ಡೇ ಹುಡುಗಿ ಮಾಮೂಲಿ ವಾಪಸ್ ತಲೆ ಮೇಲೆ ಬಾಕ್ಸ್ ಹಾಕೊಂಡು ತಂದೆ ಪ್ರಪಂಚದಲ್ಲಿ ಇರೋಕ್ ಶುರು ಮಾಡ್ತಾಳೆ. ಫಾದರ್ ಅಂಡ್ ಬ್ರದರ್ನ ಕೂಡ ಮೀಟ್ ಮಾಡೋಕೆ ರೆಡಿ ಇಲ್ಲ ಈಕೆ. ಸರಿ, ಅವತ್ತು ಝೀರೋ ಈಕೆನ ಹುಡ್ಕೊಂಡು ಮನೆಗೆ ಬರ್ತಾನೆ, ನಾನು ಆಕೆಯನ್ನ ಕ್ಷಮೆ ಕೇಳ್ಬೇಕು ಅಂತ. ಬಟ್ ಅವರಪ್ಪ ಒಳಗಡೆ ಬಿಡೋದಿಲ್ಲ. ಕಳ್ಳ ಮಗನೇ, ನಿನ್ನಿಂದಲೇ ಇಷ್ಟೆಲ್ಲ ಆಗಿದ್ದು, ನೀನು ಮತ್ತೆ ಅವಳನ್ನ ಭೇಟಿ ಆಗ್ಲಿಕ್ಕೆ ಹೋದ್ರೆ ಅವಳು ಒನ್ಸ್ ಅಗೇನ್ ಆಂಕ್ಷಿಯಸ್ ಆಗಿ ತಲೆ ಸುತ್ತು ಬೀಳ್ಬೋದು, ಆ ಡೇಂಜರ್ ಬಹಳ ಇದೆ ಅಂತ ಹೇಳಿ ಆಕೆಯನ್ನ ವಾಪಸ್ ಕಳಿಸ್ಬಿಡ್ತಾರೆ. ನೆಕ್ಸ್ಟ್ ಡೇ ಮಿಂಟನ್ ಕೂಡ ಬರ್ತಾನೆ, ಆಕೆಯನ್ನ ಭೇಟಿ ಮಾಡ್ಬೇಕು ನಾನು ಅಂತ. ಬಟ್ ಆಕೆ ರೂಮಿನ ಬಾಗ್ಲನ್ನೇ ತೆಗಿಯೋದಿಲ್ಲ. ನೀನ್ ತೆಗಿಯೋವರೆಗೂ ನಾನು ಬಾಗ್ಲಿಂದ ಹೋಗೋದೇ ಇಲ್ಲ ಅಂತ ಬಾಗ್ಲ ಮುಂದೆನೆ ಕೂತ್ಕೊಂಡ್ಬಿಡ್ತಾನೆ ಮಿಂಟನ್. ಸೊ ಈಕೆ ಮಾಸ್ಕ್ ಹಾಕೊಂಡು ರೂಮಿನ ಬಾಗ್ಲನ್ನ ತೆಗಿತಾನೆ. ತೆಗಿ ತಕ್ಷಣ ಅವಳಿಗೆ ಆಶ್ಚರ್ಯ ಆಗುತ್ತೆ, ಯಾಕಂದ್ರೆ ಈತ ಒಂದು ಬಾತ್ಕೋಳಿ ಮೂತಿ ಇದು ಬಾಕ್ಸ್ ಮಾಡ್ಕೊಂಡು ಬಂದವನೇ ಮುಖದ ಮೇಲೆ ಹಾಕೊಳ್ಳೋಕೆ. ಅದನ್ನ ನೋಡಿದ ತಕ್ಷಣ ವಿಪರೀತ ನಗು ಬಂದ್ಬಿಡತ್ತೆ ಈ ಹುಡುಗಿಗೆ. ಅಂಡ್ ಆ ಬಾಕ್ಸ್ ಅನ್ನ ಈಕೆಗೆ ಗಿಫ್ಟ್ ಆಗಿ ಕೊಡ್ತಾನೆ. ಅಂಡ್ ಆತ ಕೂಡ ಒಂದು ಹೆಲ್ಮೆಟ್ ಅನ್ನ ಮಾಡ್ಕೊಂಡು ಬಂದವನೇ ಬಾತ್ಕೋಳಿ ಮೂತಿದು. ವಾ ವಾ ವಾ, ಇಬ್ರು ಅದನ್ನ ತಲೆ ಮೇಲೆ ಹಾಕೊಂಡು ಪರ್ಫೆಕ್ಟ್ ಜೋಡಿ ತರ ಜನುಮದ ಜೋಡಿ ಮೂವಿ ತೆಗಿಯೋಕ್ ಹೋಗ್ತಾರೆ. ಇನ್ಫ್ಯಾಕ್ಟ್ ಇಬ್ರು ರೂಮ್ ಅಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಾರೆ. ನಾಳೆಯಿಂದ ಸ್ಕೂಲಿಗೆ ಬಾ, ಯಾರು ನಿನ್ಗೆ ತೊಂದರೆ ಕೊಡಬಾರ್ದು, ಆ ತರ ನಾನ್ ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಸರಿ ಓಕೆ ಅಂತ ಈ ಹುಡುಗಿ ಹೇಳ್ತಾಳೆ. ನೆಕ್ಸ್ಟ್ ಡೇ ಬೈಕ್ ನಲ್ಲಿ ಡ್ರಾಪ್ ಮಾಡ್ತಾನೆ ಆಕೆಯನ್ನ ಸ್ಕೂಲ್ಗೆ. ಬಟ್ ಸ್ಕೂಲ್ ನಲ್ಲಿ ಈಕೆ ಒಬ್ಳೆ ಇದ್ದಾಗ ಝೀರೋ ಬರ್ತಾನೆ ಇವಳ ಹತ್ರ. ಬೇಸಿಕಲಿ ಸಾರಿ ಕೇಳೋಕ್ ಬಂದವನೆ. ಅಷ್ಟರಲ್ಲಿ ಈಕೆಯ ಅಣ್ಣ, I mean brother ಅಲ್ಲಿಗೆ ಬಂದ್ಬಿಟ್ಟು ನನ್ನ ಸಿಸ್ಟರ್ ಹತ್ರ ಏನ್ ಮಾಡ್ತಿದ್ಯಾ, ಹೋಗು ದೂರ ಅಂತ ದೂರ ಕಳಿಸ್ಬಿಡ್ತಾನೆ. ಕ್ಲಾಸ್ ನಲ್ಲಿ ಈಕೆಯ ಹತ್ರಕ್ಕೆ ಓಝೋನ್ ಅನ್ನೋ ಒಂದು ಹುಡುಗಿ ಬರ್ತಾಳೆ. ಸ್ಕೂಲ್ ನಲ್ಲಿ ಒಂದು ರೂಮರ್ ಇದೆ, ಝೀರೋ ಮತ್ತೆ ನೀನು ಇಬ್ರು ಡೇಟ್ ಮಾಡ್ತಿದ್ದೀರಾ, ಲವ್ ಮಾಡ್ತಿದ್ದೀರಾ ಅಂತ. ಅದ್ ಏನಾದ್ರೂ ನಿಜ ಆಗಿದ್ರೆ ಪ್ಲೀಸ್ ಆ ಬಡ್ಡೆ ತತ್ಕೆ ಎಲ್ಲರನ್ನ ಬುಲ್ಲಿ ಮಾಡೋದ್ ನಿಲ್ಸು ಅಂತ ಹೇಳು. ಯಾವಾಗ್ಲೂ ನನ್ ಕನ್ನಡಕ ಕಿತ್ಕೊಳ್ತಿರ್ತಾನೆ, ಅದನ್ನು ಮಾಡ್ಬೇಡ ಅಂತ ಹೇಳು ಅಂತ. ಮೇವನ್ ಹೇಳ್ತಾಳೆ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಅವನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ನೀನು ಹೋಗಮಿ ಅಂತ. ಬಟ್ ಲಂಚ್ ಬ್ರೇಕ್ ನಲ್ಲಿ ಕೂಡ ಎಲ್ಲ ಹುಡುಗರು ಹುಡುಗಿಯರು ಬಂದು ಝೀರೋ ಮತ್ತೆ ನೀನು ಲವ್ ಮಾಡ್ತಿದ್ದೀರಂತೆ, ನನ್ನ ಮಗಂಗೆ ಅದು ಮಾಡ್ಬೇಡ ಅಂತ ಹೇಳು, ಇದು ಮಾಡ್ಬೇಡ ಅಂತ ಹೇಳು, ಆ ತೊಂದರೆ ಕೊಡ್ಬೇಡ ಅಂತ ಹೇಳು, ಈ ತೊಂದರೆ ಕೊಡ್ಬೇಡ ಅಂತ ಹೇಳು ಅಂತ ಪ್ರತಿಯೊಬ್ರು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಅದರ ಅರ್ಥ ಏನು, ಸ್ಕೂಲಿನ ಎಲ್ಲ ಸ್ಟೂಡೆಂಟ್ಗಳಿಗೂ ತೊಂದರೆ ಕೊಟ್ಟವನು ಈ ಬಡೆ ತದು ಅಂತ. ಅಷ್ಟರಲ್ಲಿ ಓಝೋನ್ ಬಂದು ಈಕೆಗೆ ಹೇಳ್ತಾಳೆ, ನಿನ್ ತಮ್ಮನ್ನ ಎಲ್ಲಾರು ಸೇರ್ಕೊಂಡು ಹೊಡಿತಾವ್ರೆ ಝೀರೋ ಕಡೆಯವರು ಅಂತ. ಇವಳು ಎದ್ನೋ ಬಿದ್ನೋ ಅಂತ ಓಡೋಗ್ತಾಳೆ ತಮ್ಮನ್ನ ಬಿಡಿಸ್ಕೊಳಕ್ಕೆ. ಅಲ್ಲಿ ಹೋಗಿ ಝೀರೋಗೆ ಬೈತಾಳೆ, ಯಾಕೆ ನನ್ನ ತಮ್ಮನ್ಗೆ ಹೊಡಿತಿದ್ದೀರಾ ನೀವೆಲ್ಲ ಅಂತ. ಆಗ ಝೀರೋ ತನ್ನ ಮಿನಿಯನ್ಸ್ ಗಳಿಗೆ ಹೇಳ್ತಾನೆ, ಎಲ್ಲರೂ ಸ್ಟಾಪ್ ಮಾಡಿ ಅವ್ನಿಗೆ ಹೊಡಿಬೇಡಿ ಅಂತ. ಅಂಡ್ ನಿನ್ ತಮ್ಮನೇ ಫೈಟ್ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳೋಕ್ ಶುರು ಮಾಡ್ತಾನೆ. ಬಟ್ ಈ ಹುಡುಗಿ ಕೇಳೋದೇ ಇಲ್ಲ, ನಾನೆಲ್ಲಾ ಸ್ಟೂಡೆಂಟ್ಗಳಿಂದಲೂ ಕೇಳಿದೀನಿ, ನೀನ್ ದೊಡ್ಡ ಕಳ್ಳ, ನಿನ್ಗಿಂತ ಶಕ್ತಿ ಕಡಿಮೆ ಇರೋರ್ನೆಲ್ಲ ಬುಲ್ಲಿ ಮಾಡ್ತೀಯಾ, ಹೋಮ್ವರ್ಕ್ ಮಾಡಿಸ್ಕೊಂತೀಯ, ದುಡ್ಗಿತ್ಕೊಂತೀಯ ಅಂತ ಬೈದು ಬಿಡ್ತಾಳೆ. ಆಗ ಝೀರೋಗೆ ತನ್ನ ಮಿನಿಯನ್ಸ್ ಗಳ ಮೇಲೆ ಕೋಪ ಬರುತ್ತೆ. ಯಾಕಂದ್ರೆ ಈತ ಮಿನಿಯನ್ಸ್ಗೆಲ್ಲ ಹೇಳಿರ್ತಾನೆ, ವೀಕ್ ಆಗಿರೋರ್ ಜೊತೆ ಫೈಟ್ ಮಾಡ್ಬೇಡಿ, ಯಾರಾದ್ರೂ ನಮ್ ವಿಚಾರಕ್ಕೆ ಬಂದ್ರೆ ಮಾತ್ರ ಫೈಟ್ ಮಾಡೋಣ ಅಂತ. ಬಟ್ ಅವ್ರು ಕೇಳಿರೋದಿಲ್ಲ, ಇವನ ಹೆಸರು ಹೇಳ್ಕೊಂಡು ಎಲ್ಲರನ್ನ ಬುಲ್ಲಿ ಮಾಡ್ತಿರ್ತಾರೆ. ಈಗ ಈ ಹುಡುಗಿ ಹೇಳ್ತಾಳೆ, ನೀನು ಈ ತರ ಬುಲ್ಲಿ ಮಾಡೋದನ್ನೆಲ್ಲ ನಿಲ್ಸು, ಎಲ್ಲರ ಜೊತೆನೂ ಕಿರಿಕ್ ಮಾಡ್ಕೊಂಡು ಹೋಗ್ಬೇಡ, ನಿಂದು ಅತಿ ಆಯ್ತು ಅಂತ. ಆಗ ಆ ಹುಡುಗ ಹೇಳ್ತಾನೆ, ಸರಿ ನಾನು ಬಿಲ್ಲಿ ಮಾಡೋದನ್ನ ನಿಲ್ಲಿಸ್ಬೇಕು ಅಂತಂದ್ರೆ ನೀನು ನಿನ್ ತಲೆ ಮೇಲಿರುವ ಬಾಕ್ಸ್ ಅನ್ನ ತೆಗಿಬೇಕು, ನೀನ್ ಆ ಕಂಡೀಷನ್ಗೆ ಒಪ್ಕೊಂಡ್ರೆ ನಾನು ಈ ಕಂಡೀಷನ್ಗೆ ಒಪ್ಕೊಳ್ತೀನಿ ಅಂತ. ಸೊ ಎಲ್ಲರಿಗೂ ಹೆಲ್ಪ್ ಮಾಡುವ ಉದ್ದೇಶದಿಂದ ಬೇರೆ ಯಾವ್ದು ವಿಧಿ ಕಾಣೋದಿಲ್ಲ ಈ ಹುಡುಗಿಗೆ. ಸೊ ತಲೆ ಮೇಲಿರುವ ಬಾಕ್ಸ್ ಅನ್ನ ತೆಗಿತಾಳೆ. ಇವಳು ಮುಖ ನೋಡಿ ಎಲ್ಲರೂ ಆಶ್ಚರ್ಯ ಪಟ್ಬಿಡ್ತಾರೆ, ಇವಳು ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳಪ್ಪ ಅಂತ. ಎಲ್ರು ನೋಡ್ತಿರೋದ್ರಿಂದ ಇವಳಿಗೆ ಮುಜುಗರ ಆಗುತ್ತೆ. ಅಲ್ಲಿಂದ ಓಡ್ ಬಿಡ್ತಾಳೆ ಮಿಂಟನ್ ಹತ್ರಕ್ಕೆ. ಅಂಡ್ ಮಿಂಟನ್ನ ತಬ್ಕೊಂಡು ಹೇಳ್ತಾಳೆ, ಎಲ್ರು ನನ್ನ ಅಗ್ಲಿ ಮುಖವನ್ನ ಇವತ್ತು ನೋಡ್ಬಿಟ್ರು ಅಂತ. ಮಿಂಟನ್ ಕೂಡ ಫಸ್ಟ್ ಟೈಮ್ ಈಕೆಯ ಮುಖವನ್ನ ನೋಡಿರ್ತಾನೆ, ಅವನ್ಗೆ ಕೂಡ ಆಶ್ಚರ್ಯ ಆಗಿದೆ. ಆದ್ರೂ ಕೂಡ ಆಕೆಯನ್ನ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ, ನೀನೇನ್ ಅಗ್ಲಿ ಇಲ್ಲ, ಬ್ಯೂಟಿಫುಲ್ ಆಗಿದ್ಯಾ ಅಂತ ಹೇಳೋದು ಇಲ್ಲ. ಸರಿ, ಮನೆಗೆ ಹೋದ ಮೇಲೆ ಇವಳ ತಮ್ಮ ಇವಳ ಪಿಕ್ಚರ್ ಕೆಳಗಡೆ ಇವಳೆಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಅಂತ ಎಲ್ಲರೂ ಕಾಮೆಂಟ್ ಮಾಡ್ತಿರೋದನ್ನ ತೋರಿಸ್ತಾನೆ. ಬಟ್ ಇವಳು ನಂಬೋದೇ ಇಲ್ಲ, ಅವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ನಾನು ಅಗ್ಲಿ ಹುಡುಗಿ ಅಂತಲೇ ಹೇಳ್ತಾಳೆ. ಅಲ್ಲ ಗುರು, ಚಿಕ್ಕ ವಯಸ್ಸಿನಲ್ಲಿ ಅವನು ಯಾವನೋ ಒಬ್ಬನೇ ಒಬ್ಬ ನೀನು ಅಗ್ಲಿ ಹುಡುಗಿ ಅಂತ ಹೇಳಿದ್ದನ್ನ ನಂಬ್ಕೊಂಡ್ಬಿಟ್ಲು. ಈಗ ಪ್ರಪಂಚ ಎಲ್ಲ ನೀನ್ ಬ್ಯೂಟಿಫುಲ್ ಆಗಿದ್ಯಾ ಅಂದ್ರೂ ಕೇಳ್ತಿಲ್ವಲ್ಲ ಇವಳು. ಎನಿವೆ ಎದ್ದು ತನ್ನ ರೂಮ್ಗೆ ಹೋಗ್ತಾಳೆ. ರೂಮ್ ನಲ್ಲಿ ಕಿಟಕಿ ಓಪನ್ ಆಗಿರೋದು ಕಾಣುತ್ತೆ. ಯಾರು ಓಪನ್ ಮಾಡಿದ್ರಪ್ಪ ಅಂತ ಕಿಟಕಿ ಹತ್ರಕ್ಕೆ ಹೋದ್ರೆ ಅಲ್ಲಿಂದ ಸಡನ್ ಆಗಿ ಝೀರೋ ಬರ್ತಾನೆ. ಈಕೆ ಬಾಯನ್ನ ಮುಚ್ಬಿಟ್ಟು ಜೋರಾಗಿ ಕಿರಿಚ್ಬೇಡ, ನಾನು ನಿಂಗೊಂದು ವಿಚಾರವನ್ನ ಹೇಳ್ಬೇಕು ಅಂತ ಹೇಳಿ, I am very sorry, ನಾನು ನಿನ್ನ ಅವತ್ತು ಅಗ್ಲಿ ಅಂತ ಕರೆದೆ, ಇನ್ ಫ್ಯಾಕ್ಟ್ ನೀನು ನಾನು ನೋಡಿದ ಅತಿ ಬ್ಯೂಟಿಫುಲ್ ಹುಡುಗಿ, ನಿನ್ನಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿಯನ್ನ ನಾನು ಲೈಫ್ನಲ್ಲೇ ನೋಡಿಲ್ಲ, ಹಂಗೆ ಹಿಂಗೆ ಅಂತ ಆಕಾಶಕ್ಕೆ ಹತ್ತಿಸ್ಬಿಡ್ತಾನೆ ಇವಳಿಗೆ. ಇಷ್ಟು ಹೇಳಿ ಆತ ಕಿಟಕಿಯಿಂದ ಜಂಪ್ ಮಾಡಿ ಹೊರಗಡೆ ಹೋಗ್ತಾನೆ. ಆತ ಹೇಳಿದ ಮಾತುಗಳು ಈಕೆಯ ಕಿವಿಯಲ್ಲಿ ಮಾರದನಿಸ್ತಾ ಇದೆ. ಅಂಡ್ ತನ್ನ ಇಂಟರ್ನೆಟ್ ಫ್ರೆಂಡ್ಸ್ ಗಳಿಗೆ ಹೇಳ್ತಾಳೆ, ಪ್ಲೀಸ್ ನಂದೊಂದು ಫೇಸ್ಬುಕ್ ಪೋಸ್ಟ್ ಇದೆ, ಅದನ್ನು ಹೋಗಿ ನೋಡಿ, ನಾನು ಚೆನ್ನಾಗಿದ್ದೀನ ಅಂತ ಹೇಳಿ ಅಂತ. ಅದನ್ನ ನೋಡ್ಕೊಂಡು ಒಂದು ಎಲ್ಲ ಫ್ರೆಂಡ್ಗಳು ಹೇಳ್ತಾರೆ, ನೀನ್ ಎಷ್ಟು ಬ್ಯೂಟಿಫುಲ್ ಆಗಿದ್ಯಾ, ನೀನ್ ಯಾಕೆ ಎಷ್ಟೊಂದು ಇನ್ಸೆಕ್ಯೂರ್ ಆಗಿದ್ಯಾ ಅಂತ. ಕಡೆಗೂ ಇವಳಿಗೆ ಧೈರ್ಯ ಬರುತ್ತೆ, ನಾನು ಬ್ಯೂಟಿಫುಲ್ ಆಗಿರಬಹುದೇನೋ ಅಂತ. 3 ವರ್ಷಗಳ ನಂತರ ಧೈರ್ಯ ಮಾಡಿ ತನ್ನ ಮಿರರ್ನ ತೆಗೆದು ಮುಖವನ್ನ ನೋಡ್ಕೊಳ್ತಾಳೆ. ಮಿರರ್ ಅನ್ನ ನೋಡಿದ ತಕ್ಷಣ ಇವಳಿಗೆ ಆಶ್ಚರ್ಯ ಆಗುತ್ತೆ, ನಾನು ಇಷ್ಟೊಂದು ಬ್ಯೂಟಿಫುಲ್ ಆಗಿದ್ದೀನ ಅಂತ. ಇದುವರೆಗೂ ಮುಖ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಿತ್ತು, ಈಗ ಇವಳ ಕಣ್ಣೇ ಚೆನ್ನಾಗಿಲ್ವೇನೋ ಅನ್ನಿಸ್ತಿದೆ, ಯಾಕಂದ್ರೆ ಇವಳ ಮುಖ ಕಣ್ಣಲ್ಲಿ ಅಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಂತ. ಅವತ್ತಿನ ನೆಕ್ಸ್ಟ್ ಮಾರ್ನಿಂಗ್ ಇಂದ ಬಾಕ್ಸ್ ಇಲ್ತಾನೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಎಲ್ರು ಈಕೆಯ ಮುಖವನ್ನ ನೋಡ್ತಿದ್ದಾರೆ. ಯಾರು ಇವಳು ಅಗ್ಲಿ ಆಗಿದ್ದಾಳೆ ಅಂತ ಹೇಳ್ತಿಲ್ಲ, ಇವಳು ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಅಂತ ಅಡ್ಮೈರ್ ಮಾಡ್ತಾ ಈಕೆಯನ್ನ ನೋಡ್ತಿದ್ದಾರೆ. ಈಕೆಗೆ ಸ್ವಲ್ಪ ಸ್ವಲ್ಪವೇ ಕಾನ್ಫಿಡೆನ್ಸ್ ಬರ್ತಿದೆ ಪ್ರಪಂಚವನ್ನ ಎದುರಿಸೋಕೆ. ಅಲ್ಲಿಗೆ ಮೂವಿ ಮುಗಿಯತ್ತೆ. Thank you so much watching. Take care, bye. Jai Hind, Jai Karnataka.